Brought to you by V-Guard.
ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾವಣೆ ಮಾಡಲ್ಲ ಅಂತ ಹೇಳಿದ್ರಿ.
ಸ್ವಾಮೀಜಿ ತಾವು ಮಠಾಧೀಶರದೇರಿ, ಸ್ವಾಮೀಜಿ ತಾವು ಮಠಾಧೀಶರದೇರಿ,
ಇವ್ರದ್ದು ಮುಗಿಲ್ತೇಳ್ರಿ, ಇವ್ರದ್ದು ಮುಗಿದು ಬಿಡ್ಲಿ.
ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರವನ್ನು ಬದಲಾವಣೆ ಮಾಡಲ್ಲ ಅಂತ ಹೇಳಿದ್ರಿ. ಇದೇ ನನ್ನ ಅಚಲ ನಿರ್ಧಾರ ಅಂತ ಹೇಳಿದ್ರಿ ತಾವು.
ಈಗ ನನ್ನ ನಿರ್ಧಾರದಲ್ಲಿ, ನನ್ನ ನಿರ್ಧಾರ ಮೊದಲನೇದೇನು? ಒಂದೇ ನಿರ್ಧಾರ. ಆ ನಿರ್ಧಾರದಲ್ಲಿ ಬದಲಾವಣೆ ಆಗಿಲ್ಲ. ಚುನಾವಣೆ ಕಣದಲ್ಲಿ ನಿಲ್ಲುವ ವಿಚಾರದಲ್ಲಿ ಮಾತ್ರ ಬದಲಾವಣೆಯಾಗಿದೆ ಹೊರತಾಗಿ ನಾನು ತೆಗೆದುಕೊಂಡ ಎಲ್ಲ ನಿರ್ಧಾರಗಳು ಯಾವೂ ಬದಲಾವಣೆ ಆಗಿಲ್ಲ. ಆಮೇಲೆ ನಾನು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಿದ್ದೆ, ಮಠಾಧಿಪತಿ ಸ್ವತಂತ್ರನಲ್ಲ, ಅವನು ಸದಾಕಾಲ ಪರಾಧೀನನಾಗಿರ್ತಾನೆ. ಈ ಮಾತನ್ನು ಸದಾಕಾಲ ಹೇಳ್ತಾ ಬಂದಿದ್ದೇನೆ. ಬಹುಶಃ ಅದು ಏನಾಗಿದೆ ಅನ್ನುವಂಥದ್ದನ್ನು ಕೂಡ ನಾನು ಹೇಳಿದ್ದೀನಿ ತಮಗೆ.
ಸ್ವಾಮೀಜಿ ತಾವು
ಈಗ ಗುರುಗಳೇ, ಎಲ್ಲಕ್ಕಿಂತ ಇಂಪಾರ್ಟೆಂಟ್
ಗುರುಗಳೇ, ಸೂಟ್ ಕೇಸ್
ಮಠಾಧೀಶರದೇರಿ,
ಹಾಂ,
ಬಂದದ.
ನಾವು ಗೌರವಿಸ್ತೇವೆ ಎಲ್ಲರೂ. ಆದರೆ ತಾವೀಗ ರಾಜಕೀಯ ಕ್ಷೇತ್ರದಲ್ಲಿರುವುದರಿಂದ ಕೇಳಬೇಕಾಗಿರೋ ಪ್ರಶ್ನೆ ಕೇಳ್ತಾ ಇದ್ದೀವಿ.
ಕೇಳ್ರಿ, ಬೇಕಾದ ಕೇಳ್ರಿ.
ಬಸನಗೌಡ ಪಾಟೀಲ್ ಯತ್ನಾಳರು ನೀವು ಪೇಮೆಂಟ್ ಗಿರಾಕಿ ಅಂತ ಹೇಳಿ ನಿಮ್ಮನ್ನ ನೇರವಾಗಿ ಆರೋಪಿಸಿದ್ರು.
ನೋಡಿ, ಅವರಿಗೆ ಒಂದು ನಿಮಿಷ, ಒಂದೇ
ಈಗ ನೀವು ವಿಡ್ರಾ ಮಾಡೋದ್ರಿಂದ ಅಲ್ಲ, ಒಂದು ಕ್ವಶನ್ ಸ್ವಾಮೀಜಿ, ಅದಕ್ಕೆ ಪೂರಕ
ಕಂಪ್ಲೀಟ್ ಆಗ್ಲಿ.
ಹಾಂ
ಈಗ ನೀವು ವಿಡ್ರಾ ಮಾಡೋದ್ರಿಂದ ಅದಕ್ಕೆ ಪೂರಕ ಆದಂಗೆ ಆಗಲ್ವೇನೋ ಸ್ವಾಮೀಜಿ? ಒಂದು ಜನರಿಗೆ ಸಂಶಯ ಆಗುತ್ತೆ.
ಜನಾನು ಮಾತಾಡ್ತಾರೆ,
ಅಲ್ಲ,
ಜನಾನು ಮಾತಾಡ್ತಾರ ಗುರುಗಳೇ, ನೀವು ಸೂಟ್ ಕೇಸ್ ತಗೊಂಡಿರಿ ಅಂತ.
ಅಲ್ಲ, ಒಬ್ಬೊಬ್ರು ಕೇಳ್ರಿ, ಒಬ್ಬೊಬ್ರು.
ಅಲ್ಲ, ಅದ ಈಗ ಇಬ್ಬರದ್ದು ಪ್ರಶ್ನೆ ಒಂದೇ.
ನಾ ಹೇಳ್ತಾ ಇರೋದು ಈಗ ಹಾಂ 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 ಒಂದು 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 ನಿಮಿಷ.
ಒಂದೇ ಪ್ರಶ್ನೆ ರೀ ಅದು. ಜನಾನು ಮಾತಾಡ್ತಾರ, ನಿಮಗೆ ಪೇಮೆಂಟ್ ಆಗ್ಯದ, ಕಾಂಗ್ರೆಸ್ನವ್ರು ಪೇಮೆಂಟ್ ಮಾಡ್ಯಾರ, ಜನ ಮಾತಾಡ್ತಾರೆ.
ನಾನು ವಿಡ್ರಾಲ್ ಮಾಡಿಕೊಳ್ಳುವ ಪೂರ್ವದಲ್ಲಿ ಆ ಮಾತನ್ನು ಅವ್ರು ಹೇಳ್ಯಾರ. ನಿಮಗೆ ಭಾಳ ಚೆನ್ನಾಗಿ ಗಮನದಾಗಿರಲಿ. ಯಾವ ವ್ಯಕ್ತಿ ಹಣವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ, ಅವ್ರ ಲೆವೆಲ್ ಎಷ್ಟು ಅನ್ನುವಂಥದ್ದು ಈ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನನ್ನ ಲೆವೆಲ್ ಬಗ್ಗೆನೂ ಇಡೀ ರಾಜ್ಯಕ್ಕೆ ಗೊತ್ತೈತಿ. ನನ್ನ ನ್ಯಾಯ ನಿಷ್ಠುರವಾದ ಏನು ಅಂತಕ್ಕಂಥದ್ದು ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ಅವ್ರ ಬಗ್ಗೆನೂ ಕೂಡ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು ಮೊದಲನೆಯದಾಗಿ. ಆಮೇಲೆ ಅವರು ಅವರ ಪಕ್ಷದ ನಾಯಕರನ್ನು, ಅವರ ಪಕ್ಷದ ಅಧ್ಯಕ್ಷರನ್ನು, ಅವ್ರ ಪಕ್ಷದ ಪ್ರಮುಖರನ್ನೇ ಬಿಟ್ಟವರಲ್ಲ. ಇನ್ನು ಅವ್ರ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗನ ಅವ್ರು ಹಿಗ್ಗಾಮುಗ್ಗ ಮಾತಾಡುವಾಗ ಅವರಿಗೆ ಬಹುಶಃ ಯಾರು ಹಿಂದೆ ಆ ರೀತಿ ಮಾತಾಡಿಸ್ತಾ ಇದ್ದಾರ ಅಂತಕ್ಕಂಥದ್ದನ್ನು ಕೂಡ ಎಲ್ಲರಿಗೂ ಗೊತ್ತಿದೆ. ಅವ್ರು ಮಾತಾಡ್ತಾ ಇಲ್ಲ, ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ. ಅಂಥ ಕಾರಣಕ್ಕಾಗಿಯೇ ನಾವು ಈ ಹೋರಾಟಕ್ಕೆ ಬಂದಿದ್ದೀವಿ.
ಯಾರು ಯಾರು
ಈಗ ನಮ್ಮ ಈಗ ಅವರ ಪೀಠದ ಗುರುಗಳ ಬಗ್ಗೆ ಅವ್ರು ಮಾತಾಡ್ತಾರ, ನಾವು ಬೇರೆ ಪೀಠದ ಗುರುಗಳು ನಮ್ಮ ಬಗ್ಗೆ ಮಾತಾಡ್ತಾರ. ನಾನು ಕೇಳ್ತೀನಿ, ಆ ಪಕ್ಷ ಬಹಳ ಶಿಸ್ತಿನ ಪಕ್ಷ, ಸಾಧು ಸನ್ಯಾಸಿಗಳನ್ನು ಗೌರವಿಸುವಂಥ ಪಕ್ಷ, ಹೀಗೆಲ್ಲ ಭಾಳಷ್ಟು ಹೇಳ್ಕೊಳ್ತಾರಲ್ಲ, ಒಬ್ಬ ನಾಯಕರಾದರೂ ಆ ಬಾಯಿಗೆ ಲಗಾಮ್ ಹಾಕೋ ಕೆಲಸ ಮಾಡಿದ್ರ? ನಾನು ನಿಮ್ಮನ್ನು ಕೇಳ್ತೀನಿ, ಹಿಂದಿನ ಕಾಲಕ್ಕೆ ಅವರು ಸಾಕಷ್ಟು ಆರೋಪಗಳನ್ನು ಆ ಪಕ್ಷದ ಮೇಲೆ ಮಾಡಿದರು. 2000 ಕೊಟ್ಟರೆ ಮುಖ್ಯಮಂತ್ರಿ ಆಗ್ಬೋದು, 100 100 ಕೋಟಿ ಕೊಟ್ಟರೆ ಮಂತ್ರಿ ಆಗ್ಬೋದು ಅಂತ ಒಂದು ಮಾತನ್ನು ಹೇಳಿದರು. ಯಾರು ಹೇಳಿದ್ರು ಇದ್ರ ಮಾತನ್ನು? ಅವರೇ ಹೇಳಿದರು. ಅಂದರೆ ಅವರಿಗೆ ನಾ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಾ ಏನು ಮಾತಾಡ್ತಾ ಇದ್ದೀನಿ, ನಾ ಮಾತಾಡುವ ಮಾತಿನ ಪರಿಣಾಮ ಏನು, ಆದರೆ ಯಾವುದರ ಅರಿವು ಅವರಿಗಿಲ್ಲ. ಬ್ರೈನ್ಲೆಸ್ ಬಾಡಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ಅದನ್ನು.
ಅವ್ರದಾತ್ ಸ್ವಾಮಿಗಳ, ಈಗ ಜನಸಾಮಾನ್ಯರಿಗೂ ಈ ಪ್ರಶ್ನೆ ಉದ್ಭವ ಆಗತ್ತ, ಕಾಂಗ್ರೆಸ್ನವ್ರು ನಿಮ್ಗೆ ಏನಾದ್ರು ಪೇಮೆಂಟ್ ಕೊಟ್ಟಿದ್ರ, ಅದಕ್ಕೆ ನಿಮ್ಗೆ ಸಪೋರ್ಟ್ ಮಾಡತ್ತೆ.
ನೋಡ್ರಿ, ಜನಸಾಮಾನ್ಯರಿಗೆ ಏನಾಗಿದೆ ಅಂತಂದ್ರೆ, ಯಾಕೆ ಆ ತಪ್ಪು ಸಂದೇಶಗಳು ಬರ್ತಾವಂದ್ರೆ, ಬಹುಶಃ ಆ ರೀತಿ ಕೆಲವು ಮಂದಿ ನಡ್ಕೊಂಡಿರ್ತಾರೆ. ಚುನಾವಣೆಗೆ ನಿಂತ ಹಣಕ್ಕಾಗಿ ನಿಂದ್ರೋದು, ಹಣಕ್ಕಾಗಿ ಸರಿಯೋದು, ಆ ಎಲ್ಲ ವಿಚಾರಗಳು ನಡೆದಿರ್ತಾವ. ಸಹಜವಾಗಿ ಆ ಕಲ್ಪನೆಗಳು ಬರ್ತಾವ. ನಾನೊಬ್ಬ ಸನ್ಯಾಸಿ ಆಗಿರೋದ್ರಿಂದ, ನಾನೊಬ್ಬ ಮಠಾಧಿಪತಿ ಆಗಿರೋದ್ರಿಂದ ನಾನು ಯಾವುದೇ ಪರಿಸ್ಥಿತಿ ಒಳಗೆ ಹಣಕ್ಕೆ ಆಸೆ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾನು ಮದುವೆ ಆಗಿದ್ದರೆ ಹೆಂಡತಿಗಾಗಿ ಹಣ ಆಸೆ ಪಡ್ಬೋದಾಗಿತ್ತು, ಮಕ್ಕಳಿಗಾಗಿ ಆಸೆ ಪಡ್ಬೋದಾಗಿತ್ತು. ತಂದೆ ತಾಯಿಗಳನ್ನೇ ಹುಟ್ಟಿದ ಮನೆಯನ್ನೇ ಬಿಟ್ಟು ಬಂದು ನನಗೆ ಹಣದ ಅವಶ್ಯಕತೆ ಇಲ್ಲ. ಬಹುಶಃ ಅವರಿಗೆ ಹಣದ ಅವಶ್ಯಕತೆ ಇರೋದ್ರಿಂದ ಅವರು ತೊಗೊಂಡಿರ್ತಾರಂತವು, ಸಾಕಷ್ಟು ಸರಿ ತಗೊಳ್ಳೋದು ಕೊಡೋದು ಮಾಡಿರ್ತಾರೆ. ನಾವು ಹಂಗೆ ಮಾಡಿರ್ಬೋದು ಅಂತ ಅನ್ಕೊಂಡಿರ್ತಾರೆ. ಮಠಾಧಿಪತಿಗಳಿಗೆ ಸಮಾಜಕ್ಕೆ ಅನ್ನ ಹಾಕಲಿಕ್ಕೆ, ಜ್ಞಾನವನ್ನು ಪ್ರಸಾರ ಮಾಡಲಿಕ್ಕೆ ಮಾತ್ರ ಹಣದ ಅವಶ್ಯಕತೆ ಬೇಕೇ ಹೊರತಾಗಿ ಉಳಿದಿದ್ದಕ್ಕಾಗಿ ಹಣದ ಅವಶ್ಯಕತೆ ಬರೋದಿಲ್ಲ. ಆಮೇಲೆ.
Brought to you by V-Guard.